ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಗ್ರಾಮದಲ್ಲಿರುವ ಸುಪ್ರಸಿದ್ಧ ಇತಿಹಾಸ ಹೊಂದಿರುವ ಅನಾದಿ ಕಾಲದಿಂದಲೂ ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ ಸರಿಸುಮಾರು 800 ವರ್ಷಗಳಿಂದಲೂ ಕೂಡ ತನ್ನದೇ ಆದ ಇತಿಹಾಸ ಹೊಂದಿದ್ದು, ಅದರಲ್ಲೂ ಕೂಡ ಪೂರ್ವಿಕರ ಕಾಲದಿಂದಲೂ ಪೂಜಾ ಕೈಂಕರ್ಯಗಳು, ಜಾತ್ರಾ ಮಹೋತ್ಸವ ನಡೆಯುತ್ತಾ ಬಂದಿರುವುದು ಸರಿಯಷ್ಟೇ. ಇತ್ತೀಚೆಗೆ ಕೆಲವು ದಿನಗಳಿಂದ ವಂಚಕರು ಈ ದೇವಾಲಯದ ಹೆಸರೇಳಿಕೊಂಡು ನಕಲಿ ರಸೀತಿ ಸೃಷ್ಟಿ ಮಾಡಿಕೊಂಡು ತಾಂಡವಪುರ ಕೈಗಾರಿಕಾ ಪ್ರದೇಶದ ಸುತ್ತಮುತ್ತ ಕಾರ್ಖಾನೆಗಳ ಮಾಲೀಕರು ಮತ್ತು ಉದ್ಯಮಿಗಳ ಬಳಿ ತೆರಳಿ ನಕಲಿ ರಸೀದಿಯನ್ನು ನೀಡಿ ದೊಡ್ಡ ಮಟ್ಟದ ಹಣವನ್ನು ವಸೂಲಿ ಮಾಡಲು ಮುಂದಾಗಿರುತ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತರಾಗಿರುವ ಸಿಟಿ ಕುಮಾರ್ ಎಂಬುವರ ಬಳಿಯೂ ಕೂಡ ಸಾಕಷ್ಟು ಹಣವನ್ನು ಪಡೆದಿರುತ್ತಾರೆ. ಈ ಸಂಬಂಧವಾಗಿ ತಕ್ಷಣ ನಿಲ್ಲಿಸಿ ಭಕ್ತಾದಿಗಳು ದೇವಾಲಯಕ್ಕೆ ಬಂದು ತಾವು ಖುದ್ದು ದೇವಾಲಯದಲ್ಲಿ ತಾವು ಏನು ನೀಡಬೇಕು ಎಂದುಕೊಂಡಿರುತ್ತೀರಾ ಅದನ್ನು ನೀಡಿ ರಸೀದಿಯನ್ನು ಪಡೆದು ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸಬೇಕು ಹಾಗೂ ಭಕ್ತ ಸಮೂಹಕ್ಕೆ ಒಂದು ಮನವಿಯನ್ನು ಕೂಡ ಸ್ಥಳೀಯರಾದಂತಹ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಎಂ ಚಂದ್ರು ಅವರು ಮನವಿ ಮಾಡಿದ್ದಾರೆ.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಂಚಿತ್ರ ಗ್ರಾಮದಲ್ಲಿ ಶ್ರೀ ಪ್ರಸನ್ನ ನಂಜುಂಡೇಶ್ವರ ದೇವಾಲಯ ಅದು ಭಾಳ ಪ್ರಸಿದ್ಧವಾದದ್ದು. ಸುಮಾರು ಒಂದು 800 ವರ್ಷಗಳ ಇತಿಹಾಸ ಇರೋಂಥ ದೇವಾಲಯ ಅದು. ಈ ದೇವಾಲಯ ಮೊದಲಿಂದನೂ ಕೂಡ ಇದು ಮುಜರಾಯಿ ಇಲಾಖೆಗೆ ಒಳಪಟ್ಟಿದ್ದು ಕೂಡ ಇದು ಜೀರ್ಣೋದ್ಧಾರ ಆಗದೆ ಸ್ವಲ್ಪ ಶಿಥಿಲ ಆಗಿತ್ತು. ಗ್ರಾಮಸ್ಥರು ಒಳಗೆ ಎಲ್ಲ ಒಂದು ತೀರ್ಮಾನ ಮಾಡಿ ಎಲ್ಲ ಚಂದ ವಸೂಲಿ ಮಾಡಿ ಒಂದು ಹಂತಕ್ಕೆ ತಗೊಂಬಂದು ನಂತರ ಎಲ್ಲ ಕಾರ್ಖಾನೆಗಳು ಮಾಲೀಕರು ಎಲ್ಲ ಕೂಡ ಸಹಾಯ ಮಾಡಿ ಒಂದು ರೂಪ ಕೊಟ್ಟು ಆಮೇಲೆ ಸರ್ಕಾರದಿಂದ ಕೂಡ 1 ಕೋಟಿ ಅನುದಾನ ಕೊಟ್ಟು ಒಂದು ಹಂತಕ್ಕೆ ಬಂದ ಮೇಲೆ ಭಕ್ತಾದಿಗಳು ಜಾಸ್ತಿ ಆದರು. ಜಾಸ್ತಿ ಆದ ನಂತರ ತದನಂತರ ದತ್ತಿ ಇಲಾಖೆಗೆ ನಾವು ದೂರು ಕೊಟ್ಟಾಗ ಅವರು ನೋಡ್ರಿ ಈ ಥರ ಎಲ್ಲ ವಸೂಲಿ ಮಾಡೋದು ಬೇಡ, ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ನಾವು ದತ್ತು ತಗೊಂಡು ಅಲ್ಲಿಂದನೇ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತೇಳಿ ಈಗ ಪ್ರತಿಯೊಂದು ಏನು ಮೊದಲನೇ ಕಾರ್ತಿಕ ಇರ್ಬೋದು, ಕಡೆ ಕಾರ್ತಿಕ ಇರ್ಬೋದು, ವಿಶೇಷ ಏನೇ ಕಾರ್ಯಕ್ರಮ ಇದ್ರೂ ಕೂಡ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಅಥವಾ ದೀಪಾಲಂಕಾರ, ಶಾಮಿಯಾನ ಪ್ರತಿಯೊಂದು ಕೂಡ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನದಿಂದಲೇ ಮಾಡ್ತಾಯಿದ್ದಾರೆ. ಆದರೆ ಏನಪ್ಪ ಅಂತಂದರೆ ಈ ಹಿಂದೆ ಏನು ವೃತ್ತಿ ಏನು ಕಾರ್ಖಾನೆಗಳಲ್ಲಿ ಗ್ರಾಮಸ್ಥರುಗಳಲ್ಲಿ ಏನು ಕಲೆಕ್ಷನ್ ಮಾಡ್ತಾಯಿದ್ರು, ದಾನಿಗಳ ಹತ್ರ ಏನು ಡೊನೇಟ್ ಕಲೆಕ್ಟ್ ಮಾಡಿ ಮಾಡ್ತಾಯಿದ್ರು, ಅದನ್ನು ವೃತ್ತಿನ ಗ್ರಾಮದಲ್ಲೂ ಕೆಲವರು ಕಿಡಿಗೇಡಿಗಳು ಕಂಟಿನ್ಯೂ ಮಾಡ್ಕೊಂಬಂದ್ಬಿಟ್ಟಿದ್ದಾರೆ. ಸುಮಾರು 4 ವರ್ಷ ಆಯಿತು ದತ್ತಿ ಇಲಾಖೆಗೆ ಒಳಪಟ್ಟು ಸೇರಿಸ್ಕೊಂಡು ಶ್ರೀಕಂಠೇಶ್ವರ ನಂಜನಗೂಡು ದೇವಸ್ಥಾನದವರು ಅದನ್ನು ದತ್ತು ತಗೊಂಡು ಆ 4 ವರ್ಷದಿಂದ ಕೂಡ ಇದೇ ರೀತಿ ಮಾಡ್ಕೊಂಬತ್ತವ್ರೆ. ನಾವು ಇಲ್ಲಿ ಈಗ ಸರಿ ಆಗ್ಬೋದು, ನಾಳೆ ಸರಿ ಆಗ್ಬೋದು ಅಂತ ನಾವು ಕಾಯ್ತಾ ಬಂದು ಇವರು ಇನ್ನೂ ಸಹ ಅದನ್ನು ಯಾವುದೇ ರೀತಿ ಅಧಿಕಾರಿಗಳಾಗಲಿ ಈ ಯಾರ ಕೂಡ ಅದನ್ನು ಸರಿಯಾಗಿ ಗಮನಿಸದೆ ಅದನ್ನು ಕಂಟ್ರೋಲ್ ತರದೆ ಇನ್ನೂ ಅದೇ ರೀತಿ ಅವಲಂಬಿಸ್ಕೊಬಿಟ್ರೆ. ಅದರಿಂದ ತಾವು ಕೇಳ್ಕೊಳ್ಳೋದೇನಂತಂದರೆ ನಂಜನಗೂಡು ದೇವಸ್ಥಾನದ ಶ್ರೀಕಂಠೇಶ್ವರ ದೇವಸ್ಥಾನದವರೇ ಮಾಡಲಿ, ಯಾರು ಭಕ್ತಾದಿಗಳಿದ್ರೆ ನೇರವಾಗಿ ಬಂದು ದೇವಸ್ಥಾನಕ್ಕೆ ಕೊಟ್ಟು ರಸೀತಿ ಪಡೀಲಿ. ಈ ದಾನಿಗಳು ಎಲ್ಲೆಲ್ಲಿ ದಾನಿಗಳ ಹತ್ರ ಕಲೆಕ್ಟ್ ಮಾಡ್ತಾಯಿದ್ದಾರೆ, ದವಸ ಧಾನ್ಯಗಳು, ಅಕ್ಕಿ, ಬೇಳೆ, ಸಕ್ಕರೆ, ಬೆಲ್ಲ, ಕಾಯಿ, ತೆಂಗಿನಕಾಯಿ ಇವೆಲ್ಲ ಕೂಡ ಅವ್ರವ್ರ ಮನೆಗೆ ಎತ್ಕೊಂಡು ಅದನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಅದಕ್ಕೆಲ್ಲ ದಯವಿಟ್ಟು ಮೇಲಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆಲ್ಲ ಕಡಿವಾಣ ಹಾಕಿ ಅದೆಲ್ಲ ನೇರವಾಗಿ ದೇವಸ್ಥಾನಕ್ಕೆ ಬಂದು ತಲುಪಿ ಭಕ್ತಾದಿಗಳಿಗೆ ಸದುಪಯೋಗ ಆಗಲಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಅದನ್ನು ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ಇದು ಮುಖಾಂತರವಾಗಿ ಜಿಲ್ಲಾ
ದೂರು ಕೊಟ್ಟಿದ್ದೀನಿ, ಸಂಬಂಧಪಟ್ಟ ಮುಜರಾಯಿ ಇಲಾಖೆ ನಂಜನಗೂಡು ತಹಸೀಲ್ದಾರ್ಗೂ ಕೊಟ್ಟಿದ್ದೀನಿ, ನಂಜನಗೂಡು ಶ್ರೀಕಂಠೇಶ್ವರ ದೇವಾಲಯ EO Jagadish Kumar ಅವ್ರಿಗೂ ಕೂಡ ದೂರು ಕೊಟ್ಟಿದ್ದೀನಿ. ಅವ್ರು ಜಗದೀಶ್ ಕುಮಾರ್ ಅವರು ಹೇಳ್ತಾರೆ, ನನಗೆ ನೋಡ್ರಿ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅದು CM ಕ್ಷೇತ್ರ, ಆ CM ಕಡೆಯವರೇ ಮಾಡ್ತಾರೆ, ನಾವು ಯಾರನ್ನ ಕೇಳೋದ್ರೆ ನಾಳೆ ದಿನ ನಮ್ಮ ತಲೆ ಮೇಲೆ ಬತ್ತೆ ಅಂತ ಅವರು ಕೂಡ ಹಿಂದೆ ಮುಂದೆ ನೋಡ್ಕೊಂಡು ಅವ್ರ ಮೇಲೆ ಕ್ರಮ ತಗೊಳಕ್ಕೆ ಇವತ್ತವರೆಗೂ ಬರದೆ ಅಟ್ಲೀಸ್ಟ್ ಅವರು ಪತ್ರಿಕೆ ಪ್ರಕಟಣೆ ಯಾರು ಕೊಟ್ಟು ದಾನಿಗಳು ಯಾರು ಕೊಡ್ತಾರೆ ಅವ್ರಿಗೆ ಯಾರು ದಯವಿಟ್ಟು ಯಾರೋ ಆ ಥರ ಮಧ್ಯವರ್ತಿಗಳು ಬಂದರೆ ನಮಗೆ ದೂರು ನೀಡಿ, ನೇರವಾಗಿ ಕೊಡೋದಾದರೆ ದೇವಸ್ಥಾನಕ್ಕೆ ಬಂದು ಕೊಡಿ ಅಂತ ಹೇಳ್ಬೋದು. ಅವರು ಕೂಡ CM ಕ್ಷೇತ್ರ ಅಂತ ಅಂದ್ಬಿಟ್ಟು ಎದುರ್ಕೊಂಡು ಅವ್ರು ಅದ್ರ ಮೇಲೆ ಇವತ್ತವರೆಗೂ ನಾವು ದೂರು ಕೊಟ್ಟು ಈಗ ಹೆಚ್ಚು ಕಡಿಮೆ ಒಂದು ತಿಂಗಳ ಹತ್ರ ಆಯ್ತದೆ, ಇವತ್ತವರೆಗೂ ಏನಂತ ಕ್ರಮ ತಗೊಂಡಿಲ್ಲ ಅವರು. ಅಲ್ಲೊಂದು ಬೋರ್ಡ್ ಹಾಕಿದ್ರು ಅಷ್ಟೇ, ಅದನ್ನ ಬಿಟ್ರೆ ಬೇರೆ ಮಾಡ್ತಾ ಇದಾರ.
ಹೊರಗಡೆ ಎಲ್ಲಾರು ದುಡ್ಡು ಕಲೆಕ್ಷನ್ ಮಾಡ್ತಾ ಇದಾರೋ ಇಲ್ವೋ, ಇವತ್ತುವರೆಗೂ ಕೂಡ ಅವರು ಬಂದು ಇದ್ರ ಬಗ್ಗೆ ಕ್ರಮ ವಹಿಸೋದಾಗ್ಲಿ, ಏನಾದ್ರು ಅದ್ರ ಬಗ್ಗೆ ಏನಾದ್ರು ಗಮನ ಹರಿಸೋದಾಗ್ಲಿ ಇವತ್ತುವರೆಗೂ ಕೂಡ ಮಾಡಿಲ್ಲ ಅವರು.
ಅಲ್ಲ, ಇದರಲ್ಲಿ ತಾವು ಭಾಗಿಯಾಗಿಲ್ಲ, ತಮ್ಮ ಕಲೆಕ್ಷನ್ ಆಗಿಲ್ಲ ಅಂತೇಳಿ ಕೆಲವರು ಆರೋಪ ಮಾಡ್ತಾರೆ, ಅದಕ್ಕಾಗಿ ಅವ್ರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೇನು ಸಿಗದೇ ಇಲ್ವಲ್ಲ, ಕಲೆಕ್ಷನಲ್ಲಿ ಅವರು ಇಲ್ಲ, ಅವ್ರು ಹೋದಾಗ ಕೊಟ್ಟಿಲ್ಲ, ಅದಕ್ಕಾಗಿ CN Chandru ಅವರು ಈ ರೀತಿ ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ ಅಂತ ಅವ್ರ ಆರೋಪ.
ನನ್ನ ಹತ್ರ ಪ್ರೂಫ್ ಇದೆ, ಬೇಕಾದ್ರೆ ನಾನು ಕೊಡ್ತೀನಿ ಕೆಲವು ನಂಬರ್ಗಳು, ಈಗಲೇ ಫೋನ್ ಮಾಡಿ. ಅವರು ಅವ್ರ ಹತ್ರ ಹಣ ಪಡೆದಿಲ್ಲ ಅಂತಂದ್ರೆ ಅವ್ರು ಏನು ಹೇಳೋದಕ್ಕೆ ನಾನು ಒಪ್ಕೊಳ್ಳೋಕೆ ನಾನು ತಯಾರಿದ್ದೀನಿ. ಬೇಕಾದ್ರೆ ಈಗಲೇ ನಂಬರ್ ಈಗಲೇ ಕೊಡ್ತೀನಿ, ತಗೊಳ್ಳಿ ಅವ್ರ ಹತ್ರ.
ನೀವು ಮಾಡ್ತಕ್ಕಂಥ ಆರೋಪ ನಿರಾಧಾರವಾಗಿರ್ತದೆ, ಯಾವುದೇ ಆಧಾರ ಇರೋದಿಲ್ಲ, ಸುಮ್ಮನೆ ಅವ್ರ ಮೇಲೆ ಆಗದೆ ಇರೋದಕ್ಕೆ ಇವರು ಮಾತಾಡ್ತಾ ಇದ್ದಾರೆ.
ಖಂಡಿತ ಆ ಥರ ಇಲ್ಲ. ನಾನು ತಾವು ಅದಕ್ಕೆ ಏನು ಶಿಕ್ಷೆ ಕೊಟ್ಟರು ಒಪ್ಕೊಳ್ಳೋಕೆ ರೆಡಿ ಇದ್ದೀನಿ. ಅವರು ಎಲ್ಲೆಲ್ಲಿ ಕಲೆಕ್ಷನ್ ಮಾಡೋರು, ಎಲ್ಲೆಲ್ಲಿ ಇಸ್ಕೊಂಡ್ರೆ ಅದು ನನ್ನ ಹತ್ರ ಪುರಾವೆಗಳಿವೆ, ನಾನು ಅದನ್ನು ಸಾಬೀತುಪಡಿಸೋಕೆ ನಾನು ರೆಡಿ ಇದ್ದೀನಿ. ಬೇರೆ ಕೆಲವು ನಾನು ಈಗಲೇ ನಂಬರ್ ಕೊಡ್ತೀನಿ, ತಾವು ದೂರವಾಣಿ ಮುಖಾಂತರ ಅವ್ರನ್ನ ಕೇಳ್ಬೋದು, ಅವರು ಹೇಳಕ್ಕೆ ರೆಡಿ ಅವ್ರೆ ಅವರು.
ಹಾಗಾದರೆ ನಿಮ್ಮ ಲೆಕ್ಕಾಚಾರದಲ್ಲಿ ಈಗ ಇನ್ನು ಮುಂದಿನ ದಿನಗಳಲ್ಲಿ ಈಗ ಆಗ್ತಕ್ಕಂಥದ್ದನ್ನು ಕಡಿವಾಣ ಹಾಕ್ಬೇಕು ಅಂದ್ರೆ ಯಾವ ಕ್ರಮ ತಗೋಬೇಕು?
ಯಾವ ಕ್ರಮ? ಈಗ ಅವರು ಪಾಂಪ್ಲೆನ್ಸ್ ಮಾಡೋರೆ, ಪಾಂಪ್ಲೆನ್ಸ್ ಯಾರು ಮಾಡಿಸ್ರು ಅಂತೇಳಿ ಇದಕ್ಕೆ ಪ್ರೆಸ್ಗೆ ಹೋದ್ರೆ ಅವ್ರು ಹೇಳ್ತಾರೆ ಇಂಥವ್ರು ಮಾಡಿಸ್ತಾರೆ ಅಂತ. ಅವ್ರು ಯಾರಪ್ಪ ಅಂತ ಹೇಳಿದ್ರೆ ಇಂತಿಂಥವ್ರು ಯಾವ ಫ್ಯಾಕ್ಟ್ರಿಗೆ ಹೋಗೋರೆ, ಎಲ್ಲೆಲ್ಲಿ ಕಲೆಕ್ಷನ್ ಮಾಡೋದು ಕೊಡ್ತೀನಿ, ಅವ್ರ ಮೇಲೆ ಕ್ರಮ ಜರುಗಿಸ್ಬೋದಲ್ಲ ಅವ್ರಿಗೆ.
ಅಲ್ಲ, ನೀವು ಯಾರ ಹೆಸರನ್ನು ಹೇಳಲ್ಲ, ಯಾವ ವ್ಯಕ್ತಿ ಹೆಸರನ್ನು ಹೇಳಲ್ಲ, ಸುಮ್ಮನೆ ನಿರಾಧಾರವಾಗಿ ಆರೋಪ ಮಾಡೋದು ಎಷ್ಟು ಮಟ್ಟಿಗೆ ಸರಿ?
ಹಾಂ, ಇಲ್ಲ ಇಲ್ಲ, ಈಗ ಈ ಕಡೆ ಕಾರ್ತಿಕದಲ್ಲಿ ಓಡಾಡ್ತಾ ಇದೆ ಗ್ರಾಮ ಪಂಚಾಯತಿ ಸದಸ್ಯ ನಟರಾಜು ಅಂತೇಳಿ, ನಾಗರಾಜು ಅಂತೇಳಿ, ಯೋಗೇಶ್ ಅಂತೇಳಿ, ಇವರೆಲ್ಲ ಓಡಾಡ್ತಾ ಇದ್ರು ಅವರು. ಅದೆಲ್ಲ ಪೂಜಾರಿಗೂ ಗೊತ್ತು, ಆ ಸಂಬಂಧಪಟ್ಟ ಇಲಾಖೆಯವರು ಹರೀಶ್ ಅಂತವರು ಅವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ನಂಜನಗೂಡು ದೇವಸ್ಥಾನದಲ್ಲಿ ನಾವು ಹಿಂಗೆ ಮಾಡ್ತಾ ಇದ್ದಂತ ಅರ್ಜಿ ಕೊಟ್ಟರು ಅವರು, ಅವ್ರಿಗೂ ಕೂಡ ಗೊತ್ತು. ಆದರೂ ಅವರು ಮೂಕವಾಗಿ ಪ್ರೇಕ್ಷಕರಾಗಿ ನೋಡ್ತಾವ್ರೆ ಅವರು.
ಒಟ್ಟಾರೆ ನಿಮ್ಮ ಉದ್ದೇಶ ಈ ದೇವಸ್ಥಾನದ ಅಭಿವೃದ್ಧಿಗೆ ಬರ್ತಕ್ಕಂಥ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು ತಮ್ಮ ದೇಣಿಗೆನೋ ತಮ್ಮ ಹರಕೆನೋ
ಹೌದು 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 ಹೌದು. ಈ ಭಕ್ತಾದಿಗಳು ದಾನಿಗಳು ನೇರವಾಗಿ ಬಂದು ದೇವಸ್ಥಾನಕ್ಕೆ ಅವ್ರು ಏನು ಸಹಾಯ ಮಾಡಬೇಕು ಅಂತ ಅವರೇ ದವಸ ಧಾನ್ಯಗಳು, ಹಣಕಾಸು ಮತ್ತೊಂದು ದೇವಸ್ಥಾನಕ್ಕೆ ನೇರವಾಗಿ ತಲುಪಿಸಿ ದೇವಸ್ಥಾನಕ್ಕೆ ಅದು ಸೇರ್ಬೇಕು ವಿನಃ ಮಧ್ಯವರ್ತಿಗಳಿಗೆ ಪಾಲಾಗಬಾರ್ದು ಅನ್ನೋದೇ ಒಂದು ಉದ್ದೇಶ. ಹಾಗಾಗಿ ಇದನ್ನು ನಾವು ಪ್ರಚಾರ ಮಾಡೋದೇನಂತಂದರೆ, ಯಾರು ನೇರವಾಗಿ ಮಧ್ಯವರ್ತಿಗಳು ಯಾರೇ ಬಂದರೂ ಕೂಡ ಅವ್ರಿಗೇನು ಕೊಡಬಾರ್ದು, ನೇರವಾಗಿ ಕೊಡಬೇಕು ಅಂತ ಇದಿದ್ರೆ ಅವ್ರ ಮನಸ್ಸಿದ್ರೆ ಬಂದು ನೇರವಾಗಿ ದೇವಸ್ಥಾನಕ್ಕೆ ಕೊಟ್ಟು ರಸೀದಿ ಪಡೀಲಿ. ಇದು ದುರುಪಯೋಗ ಆಗಬಾರ್ದು ಅನ್ನೋದೇ ಒಂದು ಭಾವನೆ ನಮಗೆ ಅಷ್ಟೇ. ದೇವಸ್ಥಾನ ದೇವರ ಹೆಸರು ಹೇಳಿ ದುಡ್ಡು ತಿನ್ನಬಾರ್ದು ಅಂತ.
ಅಕಸ್ಮಾತ್ ಇದನ್ನ ಮುಂದುವರ್ಸ್ಕೊಂಡು ಹೋದ್ರೆ ತಾವೇನು ಮಾಡ್ತೀರಿ? ಇದನ್ನೇ ಮುಂದುವರ್ಸ್ಕೊಂಡು
ನಾವು ಕೊನೆಗೆ ಇದನ್ನೇ ಮುಂದುವರಿಸ್ತೇ ಹೋದರೆ ಈ ಸಂಬಂಧಪಟ್ಟ ಇಲಾಖೆಗಳಲ್ಲಿ ಒಂದು ನಾವು ಗ್ರಾಮಸ್ಥರು ಪ್ರತಿಭಟನೆ ಮಾಡೋ ಮುಖಾಂತರ ಇದನ್ನು ವಿರೋಧಿಸ್ತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು CN Chandru ಅಂತೇಳಿ, ಚಿಕ್ಕಂಚೇತ್ರ ಗ್ರಾಮ ಪಂಚಾಯತಿ ಸದಸ್ಯರು.
ಅವ್ರ ಹೆಸರು.
ಮಂಜುನಾಥ್, CN Manjunath ಅಂತ.
ಮಹಾದೇವ್ ಗಣಿಗ ಅಂತ ಚಿಕನ್ ಛತ್ರ ಗ್ರಾಮ.
ಇವರು ಮಾತಾಡ್ತಾರೆ, ಮಾತಾಡೋರು.
ಸಿಗಲ್ಲ ಅಂತ ಇದ್ದಾರೆ. ಯಾರೇ ಆಗಲಿ, ಚಂದ್ರು ಆಗಲಿ, ಅವರೇ ಒಪ್ಕೋತಾರೆ. ತಪ್ಪಿದ್ರೆ ಅವ್ರದ್ದೇ ತಪ್ಪಿದ್ರು ಕ್ರಮ ತಗೊಳ್ಳಿ, ಇಲ್ಲ ಯಾರು ತಪ್ಪು ಮಾಡಿದರೆ ಅವ್ರು ಕ್ರಮ ತಗೊಳ್ಳಿ. ಬಟ್ ಸಾಕ್ಷ್ಯ ಇದ್ದರೆ ಯಾರು ಕೊಡ್ತಾರೆ ಅವ್ರದ್ದು ಪ್ರೂವ್ ಆಗುತ್ತೆ. ಇವ್ರ ಪರವಾಗಿ ಸಾಕ್ಷಿ ಇದ್ದರೆ ಇವ್ರ ನ್ಯಾಯ ಎತ್ತಿಡ್ದಂಗೆ ಆಗುತ್ತೆ. ಒಟ್ಟಿನಲ್ಲಿ ದೇವಸ್ಥಾನದ ದುಡ್ಡು ಯಾರೂ ಪೋಲಾಗಬಾರ್ದು.
ಇದು ಸರ್ಕಾರಕ್ಕೆ ಸೇರಬೇಕು, ಇದು ಸರ್ಕಾರಕ್ಕೂ ಒಂದು ಕೆಟ್ಟ ಹೆಸರಾಗುತ್ತೆ. ಮಧ್ಯವರ್ತಿಗಳು ಗ್ರಾಮಸ್ಥರು ಯಾರು ಮುಖಂಡರಿಲ್ಲ ಅಂತ ತಪ್ಪು ತಿಳ್ಕೊತಾರೆ. ಇವ್ರು ಇಷ್ಟಿಷ್ಟ ಬಂದಾಡೋಕ್ಕೆ ಇದು ಪ್ರಜಾಪ್ರಭುತ್ವದಲ್ಲಿ ಸರ್ಕಾರದ ಒಂದು ಅಧಿನಿಯಮದ ಪ್ರಕಾರ ಏನು ಮುಜರಾಯಿ ಇಲಾಖೆ ಕಾನೂನು ಪ್ರಕಾರ ಕೊಡೋದು ಮತ್ತು ಬಾಹಿರವಾಗಿ ರಸೀತಿ ಪಡೆಯದೆ ದುಡ್ಡು ಕೊಡೋದು ತಗೊಳ್ಳೋದು ಎರಡು ಅಕ್ಷಮ್ಯ ಅಪರಾಧ. ಅದು ನಿಮಗೂ ಗೊತ್ತಿದೆ ಮಾಧ್ಯಮದವ್ರಿಗೂ. ಯಾಕೆಂದರೆ ಇಲ್ಲಿ ಒಂದು ಮುಜರಾಯಿ ಇಲಾಖೆ ಎಂಟ್ರ್ ಆದಮೇಲೆ ಮುಜರಾಯಿ ಅಧಿಕಾರಿ ಹರೀಶ್ ಅಂತಿದ್ದಾರೆ, ಅವ್ರ ಹತ್ರ ರಸೀತಿ ತಗೊಳ್ಳಿ. 3 ಜನ 4 ಜನ ರಸೀತಿ ಇದ್ದಾರೆ, ನೀವು ಮಧ್ಯವರ್ತಿಗಳು ಯಾಕೆ ಇದ್ದಾರೆ ಎಂಟರ್ಫಿಯರ್ ಆಗ್ತೀರಾ? ಅದರಲ್ಲಿ ಕಲೆಕ್ಷನ್ ಮಾಡೋಕ್ಕೆ ಅವ್ರಿಗೆ ಏನು ರೈಟ್ಸ್ ಇದೆ, ಹಕ್ಕಿದೆ, ರೈಟ್ಸ್ ಏನಾರು ಇದೆಯಾ?
ಆ ಕಲೆಕ್ಷನ್ ಮಾಡ್ತಕ್ಕಂಥವ್ರು ಸ್ಥಳೀಯರ, ನಿಮ್ಮ ಸ್ಥಳೀಯರ?
ಸ್ಥಳೀಯರಲ್ಲ, ಅದು ಅಭ್ಯಾಸ ಆಗ್ಬಿಟ್ಟಿದೆ. ಅದು ಏನಾಗಿದೆ ಅಂದರೆ ಯಾರು ಅದನ್ನು ನಿಜ ಈಗ ನಾನು ಕಳ್ಳ ಕದ್ದವನು ಕಳ್ಳ ಅಂತ ಹೇಳ್ತೇನ?
ಯಾರು ಸರ್ ಸ್ಥಳೀಯರಲ್ವಾ ಅವರು? ಅಲ್ಲ, ನೀವು ಕದೀತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಿ.
ಈಗ ಈಗ ಇಂಥವ್ರು ಹೋಗ್ತಾ ಇದ್ದಾರೆ. ಈಗ ಕೊಟ್ಟಿರೋರು ಯಾರು? ಈಗ CT ಕುಮಾರೇ ಕೊಟ್ಟಿದ್ದಾರೆ, ಎರಡು ಕಾರ್ತಿಕ್ ಸೋಮರ್ಗೂ ಕೊಟ್ಟಿದ್ದಾರೆ. ಅದು ಪೋಲ್ ಅಮೌಂಟು, ಅದಕ್ಕೆ ರಸೀತಿ ಕೊಡಿಸ್ತೀರಾ? CT Kumar ಹೇಳ್ತಾರೆ ಈಗ ಕೊಟ್ಟಿದ್ದೀವಿ ಅಂತ, ನಾವು ಕೇಳಿದಾಗ ಈಸ್ಕೊಂಡು ಹೋಗಿದ್ದಾರೆ ಬಂದು ಅಂತ. CT Kumar ಒಬ್ಬರು CM ಅವರು ಆಪ್ತರು ಅಂತ ತಮಗೆಲ್ಲರೂ ಗೊತ್ತಿದೆ. ಕೊಟ್ಟಿದ್ಮೇಲೆ ರಸೀತಿ ಬೇಕಲ್ವ? ಅದಕ್ಕೆ ಕೇಳಿ ರಸೀತಿನ ಮಾಧ್ಯಮದವರೇ ಕೇಳಿ, CT Kumar ಕೊಟ್ಟಿರೋದು ಕೇಳಿ. ನಾವು ಏನು, ನಮ್ಮ ಉದ್ದೇಶ ಏನು, ದುಡ್ಡು ಪೋಲಾಗಬಾರ್ದು, ಸರ್ಕಾರದ ಮುಜರಾಯಿ ಇಲಾಖೆಗೆ ತಲುಪಬೇಕು. ಅದು ದೇವಸ್ಥಾನದ ದುಡ್ಡು, ದೇವ್ರ ದುಡ್ಡು ಯಾರನ್ನು ಅಕ್ಷಮವಾಗಿ
ಈ ಇದು ಸ್ಥಳೀಯರಲ್ಲದೆ ಇನ್ಯಾರು ಸ್ಥಳೀಯರ್ ತಾನೆ ತೆಗಿತಾ ಇರೋದು, ಎತ್ತಿರೋದು.
ಎಲ್ಲ ಸ್ಥಳೀಯರೇ, ಬೇರೆ ಈಗ ಪಕ್ಕದ ಗ್ರಾಮದವ್ರೇನು ಬರಲ್ಲ. ಚಿಕ್ಕಯ್ಯನ ಛತ್ರ ಗ್ರಾಮಸ್ಥರು, ಚಿಕ್ಕಯ್ಯನ ಛತ್ರದ ಮುಖಂಡರುಗಳು ಇವ್ರುಗಳನ್ನೇ ಹಣ ಪಡಿತಾರೆ. ಪಡಿತಾ ಇರೋದಕ್ಕೆ ರಸೀತಿ ಬೇಕು. ರಸೀತಿ ಇದೆಯಾ?
ನಿಮಗೂ ಅವ್ರಿಗೂ ವೈಯಕ್ತಿಕವಾಗಿ ಆಗಲ್ಲ, ಅದಕ್ಕೆ ನೀವು
ಖಂಡಿತ ವೈಯಕ್ತಿಕವಾಗಿ ಆಗಿದ್ರೆ ನಾವು ಚಂದ್ರವರು ಇಲ್ಲಿಗೆ ಜೀರ್ಣೋದ್ಧಾರ ಮಾಡಬೇಕಾದ್ರೆ ಸಿಮೆಂಟ್ ಕೊಟ್ಟಿದ್ದೀವಿ, ಎಣ್ಣೆ ಕೊಟ್ಟಿದ್ದೀವಿ, ಈರುಳ್ಳಿ ಕೊಟ್ಟಿದ್ದೀವಿ. ನಾವು ದಾನ ಮಾಡಿ ಈ ಜೀರ್ಣೋದ್ಧಾರಕ್ಕೆ ನಮ್ಮದು ಶ್ರಮ ಇದೆ. ಕೇಳಿ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ನೀವು ಓಪನ್ ಆಗಿ, ನಾವು ಇದನ್ನು ಓಪನ್ ಆಗಿ ಚಾಲೆಂಜಿಂಗ್ ತಗೊಂಡು ಅಕ್ಷಮ್ಯ ಅಪರಾಧ ಇದು, ಇದು ಮಾಡಬಾರ್ದು. ಅದು ಮಾಡ್ತಿರೋರ್ಗು ಅದು ಏನು ದೇವ್ರ ದುಡ್ಡು ತಿಂದವರು ಯಾರು ಉದ್ಧಾರ ಆಗಿಲ್ಲ, ಆಗೋದು ಇಲ್ಲ, ಅದು ಬೇರೆ ಪ್ರಶ್ನೆ. ನಾವು ಕೇಳ್ತಿರೋ ಉದ್ದೇಶ ಇದು ಪೋಲಾಗಬಾರ್ದು. ಯಾಕೆಂದರೆ ಮೊದಲು ಸಣ್ಣದಾಗಿ ನಡೀತಿತ್ತು, ನಾವೇನೋ ಸುಮ್ಮನೆ ಇದ್ವಿ. ಈಗ ದೊಡ್ಡದಾಗಿ ಲಕ್ಷಣಕ್ಕೆ ಇಷ್ಟು ಕಾರ್ಯ ನಿಂತಿದೆ, ನೀವು ಇದನ್ನೇ ಓಪನ್ ಆಗಿ ತಗೋಬೋದು.
ಅಲ್ಲ ಅಲ್ಲ, ಈಗ ಎಲ್ಲ ನಂಜನಗೂಡು ದೇವಾಲಯವ್ರು ಮಾಡ್ತಾ ಇರೋದ್ರಿಂದ ಇದು ಇವ್ರು ಮಾಡೋದು ಬೇಡ ಅಂತ ಎರಡು ದುರುಪಯೋಗ ಇಲ್ಲ. ಅವ್ರು ನಿಲ್ಲಿಸ್ಬಿಡ್ಲಿ ಬೇಕಾರೆ.
ಈಗ ಇವರೇ ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ
ಈಗ ಇವರು ಚಂದ ವಸೂಲಿ ಮಾಡ್ಲಿ, ನಂಜನಗೂಡು ದೇವಸ್ಥಾನ ನಿಲ್ಲಿಸ್ಬಿಡ್ಲಿ ಬೇಕಾರೆ, ಅಲ್ಲೂ ಖರ್ಚು.
ಅಲ್ಲೂ ಡಬಲ್ ಪೋಲ್ ಆಗ್ತಾ ಇದೆ, ಈಗ ಅಲ್ಲೂ ಬಂದು ಇದು ಮಾಡುತ್ತೆ.
ಈ ಇಲ್ಲಿ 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 ಇಲ್ಲೂ ಇವ್ರು ಹಸಿರು ಹಾಕೊಂಡಿದ್ದು ಮನೆ ಮಡಿಕತ್ತವ್ರೆ. ಇಲ್ಲ ಇಲ್ಲ ಅವ್ರು ಮಾಡ್ಲಿ, ಇಲ್ಲ ಇವ್ರಿಗೆ ಬಿಟ್ಬಿಡ್ಲಿ. ಎರಡು ಕಡೆ ಮಾಡಿ ದುರುಪಯೋಗ ಬೇಡ ಇದು.
ಇದು ವೈಯಕ್ತಿಕ ದ್ವೇಷ ಏನಲ್ಲ, ಇದು ಗ್ರಾಮದ ಪ್ರಶ್ನೆ.
ಹಾಗಾದ್ರೆ ನೀವು ಇದನ್ನ ನಿಲ್ಲಿಸ್ತಾ ಇದ್ರೆ ಪ್ರತಿಭಟನೆ ಮಾಡೋಕ್ಕೂ ತಯಾರಿದ್ದೀರಿ.
ರೆಡಿ ಇದೀವಿ ನಾವು.
ತಯಾರಿದ್ದೀವಿ.
ಯಾವಾಗ ಏನು?
ಇದು ನೋಡ್ತೀವಿ ಈಗ ಯಾವ ಯಾವ ಥರ ಕಂಟ್ರೋಲ್ ಮಾಡ್ತೇವೆ ನೋಡ್ತಾರೆ. ಏನೋ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಾವು ಮತ್ತೆ ಒಂದು ಡೇಟ್ ಫಿಕ್ಸ್ ಮಾಡಿ ತಮಗೆ ತಿಳಿಸ್ತೀನಿ ಆ ವಿಚಾರನ.
ಆಮೇಲೆ ಜಿಲ್ಲಾಧಿಕಾರಿಗೂ ಕೊಟ್ಟಿದ್ದೀನಿ ಇದ್ರ ಬಗ್ಗೆ ದೂರ.
ಯಾವಾಗ ಕೊಟ್ಟೆ?
ಅಲ್ಲೇ ಡೇಟ್ ಅದ ನೋಡಿ.
22 ಅಕ್ಟೋಬರ್. ಇದಕ್ಕೆ ಹಿಂಬರ ಕೊಟ್ರ?
ಈ ತಿರ್ಗಾ ತಹಶೀಲ್ದಾರ್ಗೆ ಒಂದು ಕೊಟ್ಟಿದ್ದೀನಿ.
ಯಾವಾಗ ಕೊಟ್ಟದು?
ಅದು ಅದೇ ಡೇಟಲ್ಲಿ.
ಅವ್ನು ನಿಂತ ಒಂದು ಇಟ್ಕೊ.
ಇದಕ್ಕೆ ನಂಬರ್ ಇದು ಮಾಡ್ಕೊಳ್ಳಿ ಸಂಜೆ.
ನಂಜನಗೂಡು ತಾಲೂಕು ಚಿಕ್ಕಂಚತ್ರ ಹೋಬಳಿ ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆಗೆ ಅಧಿಸೂಚಿತ ಸಂಸ್ಥೆಯಾಗಿರ್ತದೆ. ಈ ದೇವಾಲಯವನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ ಮಾನ್ಯ ಆಯುಕ್ತರು ಧಾರ್ಮಿಕ ದತ್ತಿ ಇಲಾಖೆಯವರ ನಡವಳಿ ಆದೇಶದಂತೆ ದಿನಾಂಕ 16/9/2017ರಲ್ಲಿ ಇದನ್ನು ನಂಜನಗೂಡು ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ದತ್ತು ಪಡೆಯಲಾಗಿರ್ತದೆ. ದತ್ತು ಅಂದರೆ ದೇವಾಲಯದ ದೈನಂದಿನ ಧಾರ್ಮಿಕ ಕಾರ್ಯಗಳು, ಉತ್ಸವಗಳು, ವಿಶೇಷ ದಿನಗಳು ಇತ್ಯಾದಿಗಳನ್ನು ನೆರವೇರಿಸಲು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಿಂದ ಎಲ್ಲ ರೀತಿಯ ನೆರವನ್ನು ನೀಡಲಾಗುತ್ತಿದೆ. ಅದರಂತೆ ಪ್ರತಿ ವರ್ಷದ ಶಿವರಾತ್ರಿ ಇರ್ಬೋದು, ಕಾರ್ತಿಕ್ ಮಾಸ, ಯುಗಾದಿ ಇತ್ಯಾದಿಗಳಿಗೂ ಸಹ ಎಲ್ಲ ಉತ್ಸವಾದಿಗಳಿಗೂ ದೇವಸ್ಥಾನದಿಂದ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಇತ್ತೀಚೆಗೆ ಹಲವಾರು ಪತ್ರಿಕೆಗಳಲ್ಲಿ ತಿಳಿಸಿರುವಂತೆ ಕೆಲವು ವ್ಯಕ್ತಿಗಳು ದೇವಸ್ಥಾನದ ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ಹೆಸರಿನಲ್ಲಿ ಅನಧಿಕೃತವಾಗಿ ವಿವಿಧ ಸಂಘ ಸಂಸ್ಥೆಗಳಿಂದ, ವ್ಯಕ್ತಿಗಳಿಂದ ದೇಣಿಗೆ, ದವಸ ಧಾನ್ಯಗಳು ಇತ್ಯಾದಿಗಳನ್ನು ಸಂಗ್ರಹಿಸ್ತಿರ್ತಾರೆ ಅಂತ ವರದಿಯಾಗಿರ್ತದೆ. ಸೊ ಯಾವುದೇ ದಾನಿಗಳು, ಭಕ್ತಾದಿಗಳು ಅಥವಾ ಯಾವುದೇ ವ್ಯಕ್ತಿಗಳು ಯಾವುದೇ ವಸ್ತುಗಳನ್ನು, ಧನ ಧಾನ್ಯಗಳನ್ನು ದಾನ ಮಾಡೋಕ್ಕೆ ಇಚ್ಛೆಪಟ್ಟಲ್ಲಿ ದಯಮಾಡಿ ಅವರು ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ಅಧಿಕೃತ ರಶೀದಿ ಪಡೆದು ಅಲ್ಲಿ ತಮ್ಮ ದೇಣಿಗೆಗಳನ್ನು ನೀಡಲು ಕೋರಿದೆ. ಹಾಗೂ ಯಾವುದೇ ವ್ಯಕ್ತಿಗಳು ದೇವಸ್ಥಾನದ ಹೆಸರಿನಲ್ಲಿ ಅನಧಿಕೃತ ರಶೀದಿ ಅಥವಾ ಭಿತ್ತಿಪತ್ರಗಳು, ಕರಪತ್ರಗಳನ್ನು ನೀಡಿ ತಮ್ಮನ್ನು ಸಂಪರ್ಕಿಸಿದ್ದಲ್ಲಿ ದಯಮಾಡಿ ಲಿಖಿತ ಹೇಳಿಕೆಯೊಂದಿಗೆ ನಮ್ಮ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಆಡಳಿತ ಕಚೇರಿಗೆ ನೀಡಬೇಕು ಅಂತ ಕೋರ್ತೇನೆ. ಹಾಗೂ ಯಾವುದೇ ವ್ಯಕ್ತಿಗಳನ್ನು ದೇವಸ್ಥಾನದ ವತಿಯಿಂದ ನೇಮಿಸಿರುವುದಿಲ್ಲ ಇಂತಹ ದೇಣಿಗೆ ಅಥವಾ ದವಸ ಧಾನ್ಯಗಳನ್ನು ಸಂಗ್ರಹಣೆ ಮಾಡಲಿಕ್ಕೆ. ದಯಮಾಡಿ ಯಾರೂ ಸಹ ಅಂಥ ವ್ಯಕ್ತಿಗಳಿಗೆ ಪ್ರೋತ್ಸಾಹ ನೀಡಬಾರ್ದಾಗಿ ಮತ್ತೊಮ್ಮೆ ಕೋರುತ್ತೇನೆ. ತಮ್ಮ ಏನೇ ದೇಣಿಗೆ ನೀಡಬೇಕಾದ್ರೂ ಸಹ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ಅಧಿಕೃತ ರಶೀದಿ ತಗೊಳ್ಳಿ. ನೀವು ನೀಡಿದಂತಹ ದವಸ ಧಾನ್ಯಗಳಿರ್ಬೋದು ಅಥವಾ ದೇಣಿಗೆ ಧನ ಧಾನ್ಯಗಳಿರ್ಬೋದು, ಇದನ್ನು ಕೃತಜ್ಞತಾಪೂರ್ವಕವಾಗಿ ನಾವು ಸ್ವೀಕರಿಸಿ ನಿಮ್ಮ ಏನು ಉದ್ದೇಶ ಇರುತ್ತೆ ಆ ಉದ್ದೇಶಕ್ಕೆ ನಾವು ಸದ್ವಿನಿಯೋಗ ಪಡಿಸ್ಕೋತೀನಿ ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೇನೆ. ಜಗದೀಶ್ ಕುಮಾರ್, ಕಾರ್ಯನಿರ್ವಾಹಕ ಅಧಿಕಾರಿ, ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, ನಂಜನಗೂಡು.